ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ನಾನು ಚೇತನಾ ಭಟ್. ನಾವು ರಾಮಾಯಣದ ಚಿಂತನೆಯಲ್ಲಿದ್ದೇವೆ. ಎರಡು ಸಂಚಿಕೆಗಳನ್ನು ಈಗಾಗಲೇ ಪೂರೈಸಿಕೊಂಡಿದ್ದೇವೆ. ಇದೀಗ ಮುಂದಿನ ಭಾಗಗಳನ್ನು ನಾವು ನೋಡ್ತಾ ಬರುವ. ನಾವು ಹಿಂದಿನ ಸಂಚಿಕೆಯಲ್ಲಿ ಅಶ್ವಮೇಧ ಯಾಗವನ್ನು ಮಾಡ್ತಾ ಇದ್ದಾನೆ ದಶರಥ. ದೇವಲೋಕದಲ್ಲಿ ದೇವತೆಗಳೆಲ್ಲರ ಸಮ್ಮುಖದಲ್ಲಿ ಭಗವಂತ ಮನುಷ್ಯ ರೂಪದಲ್ಲಿ ತಾನು ಆವಿರ್ಭವಿಸಿ ಬರುವುದು ಅಂತ ತೀರ್ಮಾನವಾಗಿದೆ. ದೇವತೆಗಳೆಲ್ಲರೂ ಕೂಡ ಲಕ್ಷೋಪಲಕ್ಷ ವಾನರರನ್ನು ತಾವು ಸೃಷ್ಟಿ ಮಾಡಿ ಇದಾಗಲೇ ಭೂಮಿಗೆ ಕಳುಹಿಸಿಕೊಟ್ಟಿದ್ದಾರೆ. ಯಜ್ಞ ಸಂಪನ್ನವಾಗುವಂತಹ ಸಂದರ್ಭ. ಯಜ್ಞ ಮಧ್ಯದಿಂದ ಯಜ್ಞಪುರುಷ ತಾನು ಮೇಲಕ್ಕೆ ಬಂದಿದ್ದಾನೆ. ಕೈಯಲ್ಲಿ ಸ್ವರ್ಣ ಪಾತ್ರೆ, ಅದಕ್ಕೆ ಬೆಳ್ಳಿಯ ಮುಚ್ಚಳ, ಅದರೊಳಗೆ ದಿವ್ಯವಾದಂತಹ ಪಾಯಸವನ್ನು ತಂದಿದ್ದಾನೆ. ತಂದು ದಶರಥ ಕೈಯಲ್ಲಿ ಕೊಡ್ತಾನೆ. ಇದನ್ನು ನಿನ್ನ ಎಲ್ಲ ಪತ್ನಿಯರಿಗೂ ಕೂಡ ಹಂಚಿಬಿಡು, ಆಮೇಲೆ ನಿನಗೆ ಪುತ್ರ ಸಂತಾನವಾಗ್ತದೆ ಅಂತ. ಆ ಪಾಯಸವನ್ನು ತೆಗೆದುಕೊಳ್ತಾನೆ ದಶರಥ. ತೆಗೆದುಕೊಂಡು ತಾನದನ್ನು ತನ್ನ ಪತ್ನಿಯರಿಗೆ ಹಂಚಬೇಕು. ಪತ್ನಿಯರಿಗೆ ಹೇಗೆ ಹಂಚಿದ? ತಾನು ತೆಗೆದುಕೊಂಡಂತಹ ಪಾಯಸವನ್ನು ಮೂರು ಪಾಲು ಮಾಡಿ ಮೂರು ಜನರಿಗೂ ಕೊಟ್ಟಿಬಿಟ್ಟಿಲ್ಲ ಅವನು. ಮೂರು ಜನ ಪತ್ನಿಯರು ಗೊತ್ತು ನಮಗೆ, ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ. ಮೂರು ಪಾಲು ಮಾಡಿ ಒಮ್ಮೆಗೆ ತಾನು ಹಂಚಿಲ್ಲ. ಏನು ಮಾಡ್ತಾನೆ? ತನಗೆ ಸಿಕ್ಕಿದಂತಹ ಪಾಯಸದಲ್ಲಿ ಮೊದಲಿಗೆ ಅದನ್ನು ಎರಡು ಭಾಗ ಮಾಡ್ತಾನೆ. ಎರಡು ಭಾಗ ಮಾಡಿ ಮೊದಲಾರ್ಧವನ್ನು ಕೌಸಲ್ಯಗೆ ಕೊಟ್ಟು ಬಿಡ್ತಾನೆ. ಪೂರ್ತಿ ಅರ್ಧ ಭಾಗ ಕೌಸಲ್ಯಗೆ, ಇನ್ನು ಅರ್ಧ ಭಾಗ ಉಳಿಯಿತು. ಆ ಅರ್ಧ ಭಾಗದಲ್ಲಿ ಒಂದು ಭಾಗವನ್ನು ಸುಮಿತ್ರೆಗೆ ಕೊಡ್ತಾನೆ, ಇನ್ನು ಕಾಲು ಭಾಗ ಉಳಿಯಿತು. ಆ ಕಾಲು ಭಾಗವನ್ನು ಸ್ವಲ್ಪ ಯೋಚಿಸಿ ಅಂತ ಒಂದು ಮಾತು ಕೊಡ್ತಾರೆ ವಾಲ್ಮೀಕಿಗಳು. ಯಾಕೆ ಸ್ವಲ್ಪ ಯೋಚಿಸಿದ? ಕಾಲು ಭಾಗ ಉಳಿಯಿತು. ಆ ಕಾಲು ಭಾಗದಲ್ಲಿ ಅರ್ಧವನ್ನು ಕೈಕೇಯಿಗೆ ಕೊಟ್ಟ, ಮತ್ತರ್ಧವನ್ನು ಪುನಃ ಸುಮಿತ್ರೆಗೆ ಕೊಟ್ಟ. ಯಾವ ರೀತಿ ವಿಂಗಡಣೆ ಅಂತ ಹೇಳುವಂಥದ್ದು ಇನ್ನೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಒಂದು ಪಾತ್ರದಲ್ಲಿ ಪಾಯಸ ಬಂದಿದೆ, ಅದನ್ನು ಎರಡು ಭಾಗ ಮಾಡ್ತಾನೆ. ಮೊದಲ ಭಾಗವನ್ನು ಪೂರ್ತಿಯಾಗಿ ಕೌಸಲ್ಯಗೆ ಕೊಡ್ತಾನೆ, ಇನ್ನೊಂದು ಅರ್ಧ ಇದೆ ಅವನ ಕೈಯಲ್ಲಿ, ಆ ಅರ್ಧವನ್ನು ಮತ್ತೆ ಎರಡು ಭಾಗ ಮಾಡ್ತಾನೆ. ಒಂದು ಭಾಗವನ್ನು ಸ್ವಲ್ಪ ಆಲೋಚನೆ ಮಾಡಿ ಆ ಒಂದು ಭಾಗದಲ್ಲಿ ಎರಡು ಭಾಗ ಮಾಡ್ತಾನೆ. ಒಂದು ಭಾಗವನ್ನು ಸುಮಿತ್ರೆಗೆ ಕೊಟ್ಟ, ಎರಡು ಭಾಗ ಮಾಡಿದ್ರಿಂದ ಮತ್ತೊಂದು ಭಾಗವನ್ನು ತೆಗೆದು ಸುಮಿತ್ರೆಗೆ ಕೊಡ್ತಾನೆ, ಉಳಿದದ್ದು ಕೈಕೇಯಿಗೆ. ಯಾಕೆ ಅವನು ಸ್ವಲ್ಪ ಯೋಚಿಸಿದ? ಒಂದು ಪಾತ್ರ ಪಾಯಸ ಬಂದ್ರೆ ಅದನ್ನು ಯಾಕೆ ಇಷ್ಟು ಭಾಗ ಮಾಡಿದ? ಕೈಕೇಯಿಗೆ ಪೂರ್ತಿ ಅರ್ಧವನ್ನು ಕೊಟ್ಟು, ಮತ್ತೆ ಅರ್ಧದಲ್ಲಿ ಅರ್ಧ ಭಾಗ ಸುಮಿತ್ರೆಗೆ ಕೊಟ್ಟು, ಮತ್ತುಳಿದದ್ದನ್ನು ಅರ್ಧ ಮಾಡಿ ಮತ್ತೆ ಸುಮಿತ್ರೆಗೆ ಮತ್ತೆ ಕೈಕೇಯಿಗೆ ಯಾಕೆ ಹೀಗೆ ಮಾಡಿದ? ಕೈಕೇಯಿಗೆ ಯಾಕೆ ಸ್ವಲ್ಪ ಕಡಿಮೆನೇ ಕೊಟ್ಟ? ಯಾಕೆ ಯೋಚಿಸಿದ ಅಂದ್ರೆ, ಹಿಂದೆ ಈ ದಶರಥ ರಾಜ ಬಹಳ ವೃದ್ಧ, ಕೈಕೇಯಿಯಾದರೂ ಇನ್ನೂ ಚಿಕ್ಕ ವಯಸ್ಸಿನ ಹುಡುಗಿ ಅವಳು. ಅವಳನ್ನು ಯಾವಾಗ ದಶರಥ ವಿವಾಹವಾಗಬೇಕು ಅಂತ ಬಯಸ್ತಾನೋ ಆವಾಗ ಆ ಕೇಕಯ ನರೇಶ ಅಶ್ವಪತಿ ತಾನೊಂದು ಷರತ್ತಿಟ್ಟಿದ್ದ. ಈ ಕೈಕೇಯಿಗೆ ಜನಿಸಿದಂತಹ ಮಗನಿಗೆ ನೀನು ಅಯೋಧ್ಯೆಯ ಸಿಂಹಾಸನವನ್ನು ಕೊಡುವುದಾದ್ರೆ ಮಾತ್ರ ನಾನು ಮಗಳನ್ನು ಕೊಡ್ತೇನೆ ಅಂತ ಷರತ್ತು. ಹಾಗಾಗಿ ದಶರಥನಿಗೆ ಕೈಕೇಯಿಯ ಪುತ್ರನಿಗೆ ಅಯೋಧ್ಯೆಯ ರಾಜ್ಯಭಾರವನ್ನು ವಹಿಸಲಿಕ್ಕೆ ಅವನಿಗೆ ಇಚ್ಛೆ ಇಲ್ಲ. ಯಾಕೆಂದ್ರೆ ಕೌಸಲ್ಯೆ ಹಿರಿಯ ಪತ್ನಿ, ಹಾಗಾಗಿ ಅತ್ಯಂತ ಹೆಚ್ಚು ಅನುರಾಗವಿದ್ದದ್ದು ಕೈಕೇಯಿಯಲ್ಲೇ, ಅದೆಲ್ಲ ನಾವು ಮುಂದೆ ನೋಡ್ತೇವೆ. ಆದ್ರೂ ಕೂಡ ಹಿರಿಯವಳು ಕೌಸಲ್ಯೆ, ಸಂಸ್ಕಾರವಂತಳು. ಆ ಕಾರಣಕ್ಕಾಗಿ ತಾನು ಸ್ವಲ್ಪ ಯೋಚಿಸಿ ಕೈಕೇಯಿಗೆ ಬಹಳ ಕಡಿಮೆ ಕೊಟ್ಟ. ಆದರಾಗಲಿ ಆಗದಿದ್ದರೂ ಚಿಂತೆ ಇಲ್ಲ ಅಂತ ಹೇಳುವಂಥ ಆಲೋಚನೆ ದಶರಥದಲ್ಲಿತ್ತು ಅಂತ ಇದನ್ನು ಈ ರಾಮಾಯಣದ ಈ ಭಾಗಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾರೆ ವಿದ್ವಾಂಸರು. ಆದರೆ ಅದು ಭಗವಂತನಿಂದ ಬಂದಂತಹ ಪಾಯಸ, ಎಲ್ಲರೂ ಕೂಡ ಗರ್ಭವತಿಯರಾದರು. ಇಲ್ಲಿ ಅನೇಕರು ವಿತಂಡವಾದ ಮಾಡುವವರೆಲ್ಲ ಪ್ರಶ್ನೆ ಮಾಡ್ತಾರೆ, ಪಾಯಸದಿಂದ ಗರ್ಭವತಿಯರಾಗ್ತಾರಾ, ಪಾಯಸದಿಂದ ಮಕ್ಕಳಾಗ್ತದ ಅಂತ. ಯಾಕೆ ನಾವಿಲ್ಲಿ ಆಲೋಚನೆ ಮಾಡಬೇಕು, ಕೊಟ್ಟದ್ದು ಯಾರು ಅಂತ. ನಮ್ಮ ಮನೆಯ ಅಡಿಗೆ ಭಟ್ರು ಮಾಡಿದಂತಹ ಪಾಯಸ ಅಲ್ಲ ಇದು, ಇದು ಬಂದದ್ದು ದಿವ್ಯವಾದಂತಹ ಪಾಯಸ, ಯಜ್ಞ ಕುಂಡದಿಂದ ಯಜ್ಞ ಪುರುಷ ಬಂದು ಕೊಟ್ಟಂತಹ ಪಾಯಸ ಇದು. ಹಾಗಾಗಿ ಇದು ಸಾಧ್ಯ. ನಾವು ಪ್ರತಿಯೊಂದನ್ನು ಪುರಾಣದ ಕಥೆಗಳನ್ನು ಕೇಳುವಾಗ ನಮ್ಮ ಜೀವನಕ್ಕೆ ಇದನ್ನು ತಳುಕು ಹಾಕಿಕೊಂಡು ನಾವು ನೋಡಬಾರದು. ಇದೆಲ್ಲ ದೇವ ರಹಸ್ಯಗಳು. ಹಾಗಾಗಿ ಈ ನಾಲ್ಕೂ ಜನರು ಕೂಡ ಗರ್ಭವತಿಯರಾಗುತ್ತಾರೆ. ಇನ್ನೇನು ಭಗವಂತನ ಪ್ರಾದುರ್ಭಾವ ಭೂಲೋಕದಲ್ಲಿ ಆಗುವಂತಹ ಒಂದು ಸುಸಂದರ್ಭ. ಸಾಕ್ಷಾತ್ ಮಹಾವಿಷ್ಣು ತಾನು ಶ್ರೀರಾಮಚಂದ್ರನಾಗಿ ಬರಬೇಕು ಕೌಸಲ್ಯಾದೇವಿಯ ಗರ್ಭದಿಂದ. ಯಾವಾಗ ಅದು ಅಂತ ಹೇಳಿದ್ರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಮಧ್ಯಾಹ್ನ ಹೊತ್ತು ಪುನರ್ವಸು ನಕ್ಷತ್ರದಲ್ಲಿ ಭಗವಂತ ತಾನು ಶ್ರೀರಾಮಚಂದ್ರನಾಗಿ ಧರೆಗಿಳಿದು ಬರ್ತಾನೆ. ಮಧ್ಯಾಹ್ನ ಹೊತ್ತು ಯಾಕೆ ಅಂತ ಹೇಳಿದ್ರೆ ಸೂರ್ಯವಂಶ, ಸೂರ್ಯ ಇನ್ನೂ ನಡು ನೆತ್ತಿಯಲ್ಲಿರುವಾಗ ಭಗವಂತನ ಅವತಾರವಾಗುತ್ತದೆ. ಆಮೇಲೆ ಮಾರನೇ ದಿನ ಪುಷ್ಯ ನಕ್ಷತ್ರದಲ್ಲಿ ಬೆಳ್ಳಂ ಬೆಳಗ್ಗೆ ಕೈಕೇಯಿ ತಾನು ಭರತನಿಗೆ ಜನ್ಮವನ್ನು ಕೊಡ್ತಾಳೆ. ಆ ನಂತರ ಅದೇ ಪುಷ್ಯ ನಕ್ಷತ್ರದಲ್ಲಿ ಮಧ್ಯಾಹ್ನ ಸುಮಿತ್ರಾದೇವಿ ಲಕ್ಷ್ಮಣ ಹಾಗೂ ಶತ್ರುಘ್ನ ಅಂತ ಹೇಳುವಂಥ ಅವಳಿ ಜವಳಿ ಮಕ್ಕಳಿಗೆ ತಾನು ಜನ್ಮವನ್ನು ಕೊಡ್ತಾಳೆ. ಸುಮಿತ್ರಾದೇವಿ ಎರಡು ಪಾಲು ಪಾಯಸವನ್ನು ಸ್ವೀಕರಿಸಿದ್ಲು, ಹಾಗಾಗಿ ಅವಳಿಗೆ ಎರಡು ಮಕ್ಕಳು. ಈ ರೀತಿ ಒಂದೇ ದಿನದ ಅಂತರ ನೋಡಿ, ರಾಮ ಪುನರ್ವಸು ನಕ್ಷತ್ರದಲ್ಲಿ ನವಮಿಗೆ ಹುಟ್ಟಿದ್ರೆ ದಶಮಿಗೆ ಪುಷ್ಯ ನಕ್ಷತ್ರದಲ್ಲಿ ಈ ಉಳಿದ ಮೂರು ಮಕ್ಕಳು. ಆದ್ರೆ ನಮ್ಮಲ್ಲಿರುವಂತಹ ಒಂದು ಭ್ರಮೆ ಏನು ಅಂದ್ರೆ ರಾಮ ದೊಡ್ಡವನು, ಆಮೇಲೆ ಲಕ್ಷ್ಮಣ, ಮತ್ತೆ ಭರತ ಶತ್ರುಘ್ನ. ಹಾಗಲ್ಲ, ಮೊದಲನೆಯವನು ರಾಮ ಆದ್ರೆ ಎರಡನೆಯವನು ಭರತ.
ಇವರ ಕ್ರಮ ಹೀಗೆ. ಆಮೇಲೆ ಲಕ್ಷ್ಮಣ, ಆಮೇಲೆ ಶತ್ರುಘ್ನ, ಹೀಗೆ 4 ಮಕ್ಕಳಾದರು ಅವರಲ್ಲಿ. ಇಲ್ಲಿ ನಾವು ಇವರ ಒಡನಾಟ ಹೇಗಿತ್ತು, ಈ ಒಡನಾಟದಲ್ಲಿಯೂ ಈ ಪಾಯಸ ಹಂಚುವಿಕೆಯಲ್ಲಿಯೂ ಕೂಡ ಒಂದು ಸಂಬಂಧ ಇದೆ ನೋಡಿ. ರಾಮ ಲಕ್ಷ್ಮಣರು ಯಾವಾಗಲೂ ಜೊತೆಯಾಗಿ, ಅತ್ಯಂತ ಸುಂದರವಾದಂತಹ ಮಗು ಅದು. ರಾಮ ಅಂತ ಹೇಳಿದ್ರೆ ಯಾವ ಚಿತ್ರಕಾರ ಎಷ್ಟು ಚೆನ್ನಾಗಿ ಚಿತ್ರ ಬಿಡಿಸಿದ್ರೂ ಕೂಡ ಆ ಮೂಲತಃ ರಾಮನ ರೂಪ ಹೇಗಿತ್ತು ಅದನ್ನು ಬಿಡಿಸ್ಲಿಕ್ಕೆ ಯಾವುದೇ ಒಬ್ಬ ಚಿತ್ರಕಾರನಿಂದ ಸಾಧ್ಯ ಇಲ್ಲ. ಆ ಮಗುವನ್ನು ನೋಡ್ತಾ ಇದ್ದ ಹಾಗೆ ವಸಿಷ್ಠರು ತಾವು ಭಾವೋದ್ವೇಗಕ್ಕೆ ಒಳಗುತ್ತಾರಂತೆ. ಅಷ್ಟೊಂದು ಸುಂದರ ರೂಪ. ರಾಮ ಅಂತ ಕರೆದ್ರು. ಆಕಾಶದಲ್ಲಿ ನೋಡ್ತಾರೆ, ಆಗಸದಲ್ಲಿ ನೋಡಿದ್ರೆ ಚಂದ್ರನಿದ್ದಾನೆ. ಆ ಚಂದ್ರನ ಕಾಂತಿಯೂ ಕೂಡ ಈ ಮಗುವಿನ ಮುಂದೆ ಕ್ಷೀಣವಾಯಿತೇನೋ ಅಂತ ಹೇಳುವಂತಹ ಒಂದು ಭ್ರಮೆ ಬರ್ತದಂತೆ ವಸಿಷ್ಠರಿಗೆ. ಹಾಗಾಗಿ ಭ್ರಮೆಯಲ್ಲ, ಅದು ಸತ್ಯವೇ ಇರ್ಬೋದು, ಯಾಕೆಂದ್ರೆ ಭಗವಂತ ತಾನೇ. ಹಾಗಾಗಿ ತಾವು ರಾಮಚಂದ್ರ ಅಂತ ಹೆಸರಿಡುತ್ತಾರೆ. ರಾಮಾಯಣವನ್ನು ನಾವು ಓದುವಾಗ ನಮ್ಮ ಮನಸ್ಸು ತೇವಕೊಳ್ಳದಿದ್ರೆ, ಕಣ್ಣುಗಳು ತೇವಗೊಳ್ಳದೆ ಹೋದರೆ, ಮನಸ್ಸು ಆರ್ದ್ರತ ಆಗದೆ ಹೋದರೆ, ಆರ್ಧವಾಗದೆ ಹೋದರೆ ನಮ್ಮಲ್ಲಿರುವಂತಹ ಮನುಷ್ಯತ್ವ ಎಷ್ಟು ಎಷ್ಟು ಉಳ್ಕೊಂಡಿದೆ ಅಂತ ಹೇಳುವಂಥರ ಬಗ್ಗೆ ನಾವೇ ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ರಾಮನ ರೂಪ ಅಷ್ಟೊಂದು ಸುಂದರವಾಗಿ ವರ್ಣನೆ ಮಾಡ್ತಾರೆ ವಾಲ್ಮೀಕಿಗಳು. ಆ ನಂತರ ಭರತ, ಲಕ್ಷ್ಮಣ, ಶತ್ರುಘ್ನ ಒಡನಾಟ ಹೇಗಿತ್ತು ಅಂತ ಹೇಳಿದ್ರೆ ರಾಮ ಲಕ್ಷ್ಮಣರು ಜೊತೆಗೆ. ರಾಮ ಲಕ್ಷ್ಮಣ ಇಲ್ಲ ಅಂತ ಹೇಳಿ ಆದ್ರೆ ಬಹಳ ರೋಧಿಸುವುದಂತೆ ಆ ಮಗು. ಯಾವಾಗ ಲಕ್ಷ್ಮಣನನ್ನು ತನ್ನ ಜೊತೆಗಿಟ್ಟರು ಶಾಂತವಾಗುತ್ತಿದ್ದಂತೆ. ಅದೇ ರೀತಿಯಾಗಿ ಭರತ ಶತ್ರುಘ್ನರು. ಇದು ಯಾಕೆ ಪಾಯಸ ಹಂಚಿಕೆಯಲ್ಲಿಯೂ ಈ ಒಡನಾಟದಲ್ಲಿಯೂ ಏನು, ಇದಕ್ಕೆಲ್ಲ ವ್ಯಾಖ್ಯಾನಕಾರರು ಉತ್ತರ ಕೊಡ್ತಾರೆ. ಮೊದಲು ಪಾಯಸವನ್ನು ಕೊಟ್ಟದ್ದು ಯಾರಿಗೆ ಅಂದ್ರೆ ಕೌಸಲ್ಯಗೆ. ಆ ಪಾಯಸದಿಂದ ರಾಮನ ಜನನವಾಯಿತು. ಆ ನಂತರ ಅರ್ಧ ಭಾಗ ಮಾಡಿದ್ರೂ ಕೂಡ ಆ ಅರ್ಧ ಭಾಗದಿಂದ ಮೊದಲು ಕೊಟ್ಟದ್ದು ಸುಮಿತ್ರೆಗೆ. ಹಾಗಾಗಿ ರಾಮನ ಜೊತೆಗೆ ಸುಮಿತ್ರೆಯ ಮಗನಾದಂತಹ ಲಕ್ಷ್ಮಣನ ಬಾಂಧವ್ಯ ಬೆಳೆಯಿತು. ಆ ನಂತರ ಮತ್ತೆ ಕೊಟ್ಟದ್ದು ಭರತನ ಜನನಕ್ಕೆ ಕಾರಣವಾಗಿ ಕೈಕೇಯಿಗೆ ಕೊಟ್ಟದ್ದು. ಆಮೇಲೆ ಮತ್ತೆ ಮತ್ತೆ ಕೊಟ್ಟದ್ದು ಪುನಃ ಸುಮಿತ್ರೆಗೆ. ಹಾಗಾಗಿ ಭರತ, ಶತ್ರುಘ್ನ, ರಾಮ, ಲಕ್ಷ್ಮಣ ಈ ಯಾವ ರೀತಿಯಾಗಿ ಹಂಚಿದ್ದಾನೋ ಅದೇ ರೀತಿಯಾಗಿ ಈ ಮಕ್ಕಳ ಬಾಂಧವ್ಯ. ಅಂದ್ರೆ ರಾಮನಿಗೂ ಭರತನಿಗೂ ಸ್ನೇಹ ಇಲ್ವಾ, ಲಕ್ಷ್ಮಣನಿಗೂ ಶತ್ರುಘ್ನನಿಗೂ ಸ್ನೇಹ ಇಲ್ವಾ ಅಂತಲ್ಲ. ಒಟ್ಟು ಒಡನಾಟ ಹೇಗಿತ್ತು ಅಂದ್ರೆ ರಾಮ ಲಕ್ಷ್ಮಣರು ಜೊತೆಯಾಗಿ, ಭರತ ಶತ್ರುಘ್ನರು ಜೊತೆಯಾಗಿ ಇದ್ದದ್ದು. ರಾಮ ಯಾವಾಗ್ಲೂ ಕೂಡ ನನ್ನ ಬಹಿರ್ಪ್ರಾಣ ಅಂತ ಲಕ್ಷ್ಮಣನನ್ನು ಸಂಬೋಧನೆ ಮಾಡುವಂಥದ್ದು. ನಮಗೊಂದು ಪ್ರಾಣ ಅಂತ ಇದ್ರೆ ಅದು ನಮ್ಮ ಒಳಗಿರ್ತದೆ. ಆದ್ರೆ ರಾಮನ ಪ್ರಾಣ ಎಲ್ಲಿತ್ತು? ರಾಮನ ಆ ಪ್ರಾಣ ರಾಮನ ಶರೀರದಿಂದ ಹೊರಗೆ ಬಹಿರ್ಪ್ರಾಣ, ಅದು ಯಾರು? ಲಕ್ಷ್ಮಣನ ರೂಪದಲ್ಲಿ ಇತ್ತು ಅಂತ. ಹೀಗೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ತಾವು ಬೆಳೀತಾರೆ. ಇಲ್ಲಿ ಶ್ರೀರಾಮಚಂದ್ರನ ಬಾಲಲೀಲೆಗಳನ್ನು ಹೆಚ್ಚಾಗಿ ಬಿಡಿ ಎಲ್ಲೂ ಬರೆಯುವುದೇ ಇಲ್ಲ ವಾಲ್ಮೀಕಿ ಮಹರ್ಷಿಗಳು.
ಯಾಕೆ ಅಲ್ಲೇನೂ ಘಟನೆಗಳಿದ್ದಿಲ್ಲದೆ ಇರಬಹುದು, ಘಟನೆಗಳಿಲ್ಲದ್ದನ್ನು ಬರೆಯುವುದು ಬೇಡ ಅಂತ ಸೀದಾ ಮುಂದಕ್ಕೆ ಹೋಗ್ತಾರೆ. ಬಾಲಲೀಲೆಗಳ ವರ್ಣನೆ ಇಲ್ಲ. ಅಲ್ಲದೆ ಬಾಲಲೀಲೆಗಳನ್ನೆಲ್ಲ ಮುಂದಿನ ಅವತಾರದಲ್ಲಿ, ಕೃಷ್ಣಾವತಾರದಲ್ಲಿ ವೇದವ್ಯಾಸರು ಬರೀಲಿ ಅಂತ ವೇದವ್ಯಾಸರಿಗಾಗಿ ಬಿಟ್ರೋ ಏನೋ. ಅಲ್ಲಿನ ಬಾಲಲೀಲೆಗಳು ಎಷ್ಟು ಅಮೋಘವಾದದ್ದು, ಹಂತ ಹಂತಕ್ಕೆ ದಿನ ದಿನ ಕ್ಷಣ ಕ್ಷಣಕ್ಕೆ ಆ ಲೀಲೆಗಳನ್ನು ಶ್ರೀಕೃಷ್ಣಾವತಾರದಲ್ಲಿ ನಾವು ನೋಡ್ತೇವೆ. ಹಾಗಾಗಿ ರಾಮಾವತಾರದಲ್ಲಿ ಬಾಲಲೀಲೆಗಳಿಲ್ಲ, ಎಲ್ಲವನ್ನೂ ಕೂಡ ನಾವು ನೋಡುವಂಥದ್ದು ಕೃಷ್ಣಾವತಾರದಲ್ಲಿಯೇ. ಅಷ್ಟಾಗಿ ಜನನ ಆಗಿ ಇನ್ನೇನು ಒಂದು 20-25 ಶ್ಲೋಕಗಳಲ್ಲಿಯೇ ಆ ಅರಮನೆಯ ಆಸ್ಥಾನದ ಆ ಏನು ಸಭೆ ಇದೆ ಅಲ್ಲ, ಅಲ್ಲಿ ಚರ್ಚೆ ಮಾಡ್ತಾರೆ ಮಕ್ಕಳ ವಿವಾಹದ ಬಗ್ಗೆ ಚರ್ಚೆ. ನೋಡಿ, 20-25 ಶ್ಲೋಕಗಳಲ್ಲೇ ಮಕ್ಕಳು 16 ವರ್ಷಕ್ಕೆ ಬಂದಾಗಿದೆ. ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣ ಭರತ ಶತ್ರುಘ್ನರಿಗೆ ವಿವಾಹವಾಗಬೇಕು. ಈ ಮಾತು ನಡೆಯುತ್ತಾ ಇರಬೇಕಾದ್ರೆ ಹೊರಗೆ ಬಾಗಿಲಿನ ಹತ್ರ ವಿಶ್ವಾಮಿತ್ರರು ಬಂದಿದ್ದಾರೆ. ಬಂದಂತಹ ವಿಶ್ವಾಮಿತ್ರರು ತಾವು ದ್ವಾರಪಾಲಕನಲ್ಲಿ ಹೇಳ್ತಾರೆ, ಹೋಗಿ ನಿನ್ನ ರಾಜನಿಗೆ ಸುದ್ದಿಯನ್ನು ಮುಟ್ಟಿಸು, ನಾನು ವಿಶ್ವಾಮಿತ್ರ ಬಂದಿದ್ದೇನೆ ಅಂತ ಹೇಳುವುದರ ಜೊತೆಗೆ ಗಾಧಿನಸುತಃ ಅಂತ ಹೇಳ್ತಾರೆ. ಗಾಧಿನಸುತಃ, ವಿಶ್ವಾಮಿತ್ರರು ಹಿಂದೆ ಕ್ಷತ್ರಿಯರಾಗಿದ್ದವರು, ಆದರೆ ಆ ಕ್ಷತ್ರಿಯ ದಾರಿಯನ್ನು ಬಿಟ್ಟು ತಾವೀಗ ಬ್ರಾಹ್ಮಣ್ಯದ ಹಾದಿಯಲ್ಲಿ ನಡೀತಿದ್ದಾರೆ. ಆದರೂ ಕೂಡ ಯಾಕೆ ಆ ತಮ್ಮ ಪೂರ್ವಾಶ್ರಮದ ತಂದೆಯ ಹೆಸರನ್ನು ಹೇಳಿದ್ದಾರೆ? ಯಾಕಂದ್ರೆ ಈ ದಶರಥನ ಬಗ್ಗೆ ವಿಶ್ವಾಸ ಇಲ್ಲ. ಯಾಕೆ ಅಂತ ಹೇಳುವಂಥದ್ದು ಮುಂದೆ ಗೊತ್ತಾಗ್ತದೆ. ಆ ಕ್ಷತ್ರಿಯತ್ವ ಅಂತ ಹೇಳುವಂಥದ್ದು ಇನ್ನೂ ನನ್ನೊಳಗೆ ಇದೆ ಅಂತ ಹೇಳುವಂಥದ್ದನ್ನು ತೋರಿಸಿಕೊಡ್ಲಿಕ್ಕೋಸ್ಕರ ಬಂದ ದ್ವಾರಪಾಲಕ ಹೇಳ್ತಾನೆ ದಶರಥರಲ್ಲಿ, ವಿಶ್ವಾಮಿತ್ರರು ಬಂದಿದ್ದಾರೆ. ಒಳಗೊಳಗೆ ಒಂದು ಭಯ ಆಗುತ್ತದೆ, ಇವರು ಯಾಕಪ್ಪ ಬಂದ್ರು ಇವಾಗ ಅಂತ. ಅವರನ್ನು ಕರೆತರಲಾಗುತ್ತದೆ. ಅವರಿಗೆ ಅರ್ಘ್ಯ ಪಾದ್ಯ ಎಲ್ಲವನ್ನೂ ಕೊಟ್ಟು ಅವರಿಗೆ ಉಪಚಾರವನ್ನು ಮಾಡಲಾಗುತ್ತದೆ. ಯಾಕೆ ಬಂದಿರಿ ಅಂತ ಕೇಳುವಾಗ ಬಂದಿರುವ ಕಾರಣವೇನು, ಏನಾಗಬೇಕು ನನ್ನಿಂದ ಅಂತ ಪ್ರಾರಂಭದಲ್ಲಿ ಹೇಳ್ತಾನೆ. ಎಲ್ಲವನ್ನೂ ನಿಮಗೆ ಕೊಡ್ತೇನೆ, ನಾನೇ ನಿಮಗೆ ಸೇವಕನಾಗುತ್ತೇನೆ, ಅಯೋಧ್ಯೆಯನ್ನೇ ನಿಮಗೆ ಕೊಡ್ತೇನೆ, ಹೀಗೆಲ್ಲ. ಆ ದಶರಥನ ಸ್ವಭಾವವೇ ಸ್ವಲ್ಪ ಇದೇ ರೀತಿಯಾದದ್ದು. ಎಲ್ಲವನ್ನೂ ಕೊಡ್ತೇನೆ, ಕೊನೆಗೆ ನೀವು ಬಂದಿರುವ ಉದ್ದೇಶ ಏನು ಅಂತ ಕೇಳುವಾಗ, ನಿನ್ನ ರಾಮನನ್ನು ನನ್ನ ಜೊತೆಗೆ ಕಳುಹಿಸಿಕೊಡು, ನಾನು ಸಿದ್ಧಾಶ್ರಮದಲ್ಲಿ ಒಂದು ದೊಡ್ಡ ಯಾಗವನ್ನು ಮಾಡ್ತಾ ಇದ್ದೇನೆ, ಆ ಯಾಗಕ್ಕೆ ರಾಕ್ಷಸರಿಂದ ಬಹಳ ಉಪಟಳ ತೊಂದರೆ ಉಂಟು. ಸುಬಾಹು, ಮಾರೀಚ, ತಾಟಕಿ ಅಂತ ಹೇಳುವಂತಹ ರಾಕ್ಷಸರೆಲ್ಲ ತೊಂದರೆ ಕೊಡ್ತಿದ್ದಾರೆ. ರಾಮನನ್ನು ಕರ್ಕೊಂಡು ಹೋಗಬೇಕು ನಾನು ಆ ರಾಕ್ಷಸರ ನಿಗ್ರಹಕ್ಕಾಗಿ. ಅಲುಗಾಡಿ ಹೋಗ್ತಾನೆ ದಶರಥ, ಹೇಗೆ ನಾನು ಕಳಿಸುವುದು? ಇನ್ನೂ ಕೂಡ 16 ತುಂಬಿಲ್ಲ, ಊನ ಷೋಡಶ ವರ್ಷಾಣಿ ಅಂತ ಹೇಳ್ತಾರೆ. 16 ಆಗ್ಲಿಲ್ಲ ಆ ಮಗು, ಇಲ್ಲಿವರೆಗೆ ತಾನು ಏನು ರಣರಂಗವನ್ನು ನೋಡ್ಲೇ ಇಲ್ಲ, ಶಸ್ತ್ರ ಕೈಯಲ್ಲಿ ಧಾರಣೆ ಮಾಡಲಿಲ್ಲ, ವಿದ್ಯಾಭ್ಯಾಸ ಆಗಿದೆ ಅಷ್ಟೇ. ವಸಿಷ್ಠರು ಸಂಪೂರ್ಣ ವಿದ್ಯಾಭ್ಯಾಸ ಮಾಡಿದ್ದಾರೆ, ಎಲ್ಲ ಶಸ್ತ್ರಾಸ್ತ್ರಗಳ ಸಂಪೂರ್ಣ ಅರಿವನ್ನು ಕೊಟ್ಟಿದ್ದಾರೆ ಶ್ರೀರಾಮಚಂದ್ರನಿಗೆ. ಇನ್ನೂ ತಾನು ಯಾವುದೇ ಒಂದು ಅಸ್ತ್ರ ಹಿಡಿದು ಯುದ್ಧಕ್ಕೆ ಹೊರಟಿಲ್ಲ ಶ್ರೀರಾಮಚಂದ್ರ. ಅಲ್ಲದೆ ಶ್ರೀರಾಮಚಂದ್ರನ ಗುಣಗಳನ್ನೆಲ್ಲ ಅಲ್ಲಿ ಹೇಳ್ತಾನೆ ದಶರಥ. ನನ್ನ ಮಗ ಹೇಗೆ ಸಮಸ್ತ ಪ್ರಜೆಗಳಿಗೆ ದಶರಥನಿಗಿಂತಲೂ ಹೆಚ್ಚು ಪ್ರೀತಿಪಾತ್ರನಾದವನು ಯಾರಂದ್ರೆ ಶ್ರೀರಾಮಚಂದ್ರ. ನೋಡಲು ಬಹಳ ಸುಂದರ, ಅದರ ಜೊತೆಗೆ ಗುಣವೂ ಆಗಿತ್ತು ರಾಮನದ್ದು. ಪೂರ್ವಭಾಷಿನಃ, ಪ್ರತಿಯೊಬ್ಬರಲ್ಲಿಯೂ ತಾನೇ ಮೊದಲು ಹೋಗಿ ಮಾತಾಡುವಂಥದ್ದು. ಅವರು ಮಾತಾಡ್ಲಿ ಮತ್ತೆ ನಾನು ಮಾತಾಡ್ತೇನೆ ಇದಿಲ್ಲ, ಹೋಗಿ ಮಾತಾಡುವುದು. ಮನೆ ಮನೆಗಳಲ್ಲಿ ಉತ್ಸವಗಳಾದ್ರೆ ಸಮಾರಂಭಗಳಾದ್ರೆ ಅರಮನೆಯ ಪರವಾಗಿ ತಾನೇ ಹೋಗುವಂಥದ್ದು ಶ್ರೀರಾಮಚಂದ್ರ. ವೃದ್ಧರನ್ನು ಗೌರವಿಸುವಂಥದ್ದು, ಹಿರಿಯರನ್ನು ಗೌರವಿಸುವುದು, ಹೆಣ್ಣು ಮಕ್ಕಳನ್ನು ತಾನು ಗೌರವದಿಂದ ಕಾಣುವಂಥದ್ದು. ಹೀಗೆ ಒಟ್ಟಾರೆಯಾಗಿ ಅಯೋಧ್ಯೆಯ ಸಮಸ್ತ ಪ್ರಜೆಗಳಿಗೂ ಕೂಡ ರಾಮನಷ್ಟು ಆತ್ಮೀಯತೆ ಇನ್ಯಾರೂ ಇಲ್ಲ. ರಾಮ ಅಂದ್ರೆ ಅವರಿಗೆ ಸಾಕ್ಷಾತ್ ದೇವರೇ. ಈ ರೀತಿ ಪ್ರೀತಿಸ್ತಾ ಇದ್ದಾರೆ ನನ್ನ ಅಯೋಧ್ಯೆಯ ಜನ. ನಾನು ರಾಮನನ್ನು ಹೇಗೆ ಕಳುಹಿಸಲಿ? ಬೇಕಾದ್ರೆ ನಾನು ಬರ್ತೇನೆ ಯುದ್ಧಕ್ಕೆ ಆ ರಾಕ್ಷಸರ ಜೊತೆ, ಅಥವಾ ನನ್ನ ಸಮಸ್ತ ಸೈನ್ಯವನ್ನು ಕಳಿಸ್ತೇನೆ, ರಾಮನನ್ನು ಬಿಟ್ಟು ಬಿಡಿ ಅಂತ. ಆದರೆ ಈ ರೀತಿ ದಶರಥ. ಆದ್ರೆ ವಿಶ್ವಾಮಿತ್ರರು ಕೇಳುವುದೇ ಇಲ್ಲ. ಕಳಿಸುವುದಾದ್ರೆ ರಾಮನನ್ನು ಕಳಿಸು, ಇಲ್ಲ ಅಂದ್ರೆ ನನಗೆ ಮಾತು ಕೊಟ್ಟು ತಪ್ಪಿದಿ ಅಂತ ಹೇಳುವಂತ ಆ ದೋಷದೊಂದಿಗೆ ನೀನು ಜೀವನ ಮಾಡು ಅಂತ ಸಿಟ್ಟುಕೊಳ್ತಾರೆ. ಆವಾಗ ವಿಶ್ವಾಮಿತ್ರರ ಈ ಮಾತು ಕೇಳಿ ವಸಿಷ್ಠರು ಹೇಳ್ತಾರೆ, ಕಳುಹಿಸಿಕೊಡು, ಇದರಿಂದ ರಾಮನಿಗೂ ಒಳ್ಳೆಯದಾಗುತ್ತದೆ, ನಿನಗೂ ಶ್ರೇಯಸ್ಸು, ಇದರಿಂದ ಖಂಡಿತವಾಗಿಯೂ ಹಾನಿ ಆಗುವುದಿಲ್ಲ. ವಿಶ್ವಾಮಿತ್ರರು ಬಂದು ಕೇಳಿದ್ದಾರೆ ಅಂತ ಹೇಳಿದ್ರೆ ಅದು ರಾಮನ ಭಾಗ್ಯ ಅಂತ ನಾವು ಭಾವಿಸಬೇಕು, ಕಳುಹಿಸಿಕೊಡು ರಾಮನನ್ನು ಅಂತ. ವಸಿಷ್ಠರ ಆದೇಶದ ಮೇರೆಗೆ ರಾಮನನ್ನು ವಿಶ್ವಾಮಿತ್ರರ ಜೊತೆಯಲ್ಲಿ ಕಳುಹಿಸಲಾಗುತ್ತದೆ. ರಾಮನನ್ನು ಅಂತ ಹೇಳಿದ್ರೆ ಲಕ್ಷ್ಮಣ ಇಲ್ಲ ಅಂತ ಅರ್ಥ ಅಲ್ಲ. ರಾಮ ಹೋದ ಅಂದ್ರೆ ಲಕ್ಷ್ಮಣನೂ ಜೊತೆಗೆ, ಬಹಿರ್ಪ್ರಾಣ ರಾಮನದಲ್ವಾ, ಒಡನಾಟ. ರಾಮ ಲಕ್ಷ್ಮಣರನ್ನು ವಿಶ್ವಾಮಿತ್ರರ ಜೊತೆಯಲ್ಲಿ ಕಳುಹಿಸಲಾಗುತ್ತದೆ. ಒಂದು ಮಾತು ಮಾತಾಡ್ಲಿಲ್ಲ ನೋಡಿ. ನಾವಾಗ ಪ್ರಥಮ ಸಂಚಿಕೆಯಲ್ಲೇ ನೋಡಿದ್ದೇವೆ, ಏನಂದ್ರೆ ರಾಮನ ಅವತಾರದ ಉದ್ದೇಶ ಕೇವಲ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಅಲ್ಲ, ಹಂತ ಹಂತಕ್ಕೆ ನಮಗೆ ಸಂದೇಶ ಅಂತ. ಇಲ್ಲಿ ನೋಡಿ, ಹಿರಿಯ ತಂದೆ ಹೇಳಿದ್ದಾರೆ ಪಿತೃವಾಕ್ಯ, ಜೊತೆಗೆ ಗುರುಗಳ ಆದೇಶ. ಅರಮನೆಯಲ್ಲಿ ಬೆಳೆದಂತಹ ಹುಡುಗರು, ಕಾಡು ಮೇಡು ಸುತ್ತಿ ಗೊತ್ತಿಲ್ಲ, ನಾನು ಬರುವುದಿಲ್ಲ ಅಂತ ಹೇಳ್ಬೋದಿತ್ತು, ಒಂದು ಮಾತಿಲ್ಲ. ಹೋಗು ಅಂತ ಆದೇಶ ಆದ ಕೂಡಲೇ ರಾಮ ಲಕ್ಷ್ಮಣರು ತಾವು ಆ ತಮ್ಮ ಬಿಲ್ಲು ಬಾಣಗಳನ್ನೆಲ್ಲ ಧರಿಸಿಕೊಂಡು ತಾವು ಹೊರಟೇ ಬಿಟ್ಟು ವಿಶ್ವಾಮಿತ್ರರ ಹಿಂದೆ ಕಾಡು ಮೇಡುಗಳಲ್ಲೆಲ್ಲ ಹೋಗ್ತಾರೆ. ಇಷ್ಟರವರೆಗೆ ಈ ಕಾಡು ದಾರಿ ನಡೆದು ಗೊತ್ತಿಲ್ಲ ರಾಜಕುಮಾರರು. ತಾವು ಗುರುಕುಲದಲ್ಲಿಯೂ ವಿದ್ಯಾಭ್ಯಾಸ ಮಾಡಿಲ್ಲ. ಇವರಿಗೆ ವಸಿಷ್ಠರು ಇವರ ಅರಮನೆಯಲ್ಲೇ ಎಲ್ಲ ಅಧ್ಯಯನಗಳನ್ನು ಮಾಡಿಸಿದ್ದು, ಎಲ್ಲ ಶಸ್ತ್ರಾಸ್ತ್ರಗಳನ್ನು ಅಲ್ಲೇ ಕಲಿತದ್ದು, ಕಾಡಿಗೆ ಹೋಗಿ ಗೊತ್ತಿಲ್ಲ ಇವರಿಗೆ. ಆದರೆ ವಿಶ್ವಾಮಿತ್ರರ ಹಿಂದೆ ನಡೀತಾರೆ. ನಡೆಯುವಾಗ ಈ ನೀರು ಯಾಕೆ ಹೀಗೆ ಸಪ್ಪಳ ಮಾಡ್ತದೆ, ಈ ಬಂಡೆಕಲ್ಲಿನ ಶಬ್ದ ಯಾಕೆ ಹೀಗೆ, ಈ ಪಕ್ಷಿಗಳ ನಾದ ಯಾಕೆ ಹೀಗೆ, ಈ ಎಲ್ಲಾ ಪ್ರಶ್ನೆಗಳು ಆ ಮುಗ್ಧ ಮಕ್ಕಳ ಪ್ರಶ್ನೆಗಳಿಗೆ ಸಮಾಧಾನವಾಗಿಯೇ ಉತ್ತರ ಕೊಡ್ತಾ ಹೋಗ್ತಾರೆ ವಿಶ್ವಾಮಿತ್ರರು. ಅಲ್ಲಿಂದ ಮುಂದೆ ಹೋಗ್ತಾ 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 ತಾವು ಬಂದು ಮುಟ್ಟುವಂಥದ್ದು ಒಂದು ನಿರ್ಜನವಾದಂತಹ ಪ್ರದೇಶ. ರಾತ್ರಿಯ ಹೊತ್ತು ಮಲಗಬೇಕು ಅಲ್ಲಿ. ಇಲ್ಲಿಯವರೆಗೆ ಹಂಸತೂಲಿಕಾ ತಲ್ಪದಲ್ಲಿ ತಾವು ಮಲಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ದಂತಹ ರಾಜಕುಮಾರರು ರಾಮಲಕ್ಷ್ಮಣರು ಈ ದಿನ ಅಲ್ಲಿ ತರಗಲೆಗಳನ್ನೆಲ್ಲ ಹಾಸಲಾಗಿದೆ. ಆ ತರಗಲೆಗಳ ಮೇಲೆ ತಮ್ಮ ಕೈಯನ್ನೇ ದಿಂಬನ್ನಾಗಿರಿಸಿಕೊಂಡು ಮಕ್ಕಳು ಆ ರಾತ್ರಿಯನ್ನು ಕಳೆಯುತ್ತಾರೆ. ಒಂದಿನಿತೂ ದುಃಖ ಇಲ್ಲ, ದುಮ್ಮಾನ ಇಲ್ಲ, ಅಭಿಮಾನವಿಲ್ಲ, ಗರ್ವವಿಲ್ಲ. ಆ ವಿಶ್ವಾಮಿತ್ರರ ಪಾದಸೇವೆಯನ್ನು ಮಾಡ್ತಾರೆ ಗುರುಗಳು ಅಂತ ಬಹಳ ರಾತ್ರಿಯ ತನಕವೂ ಕೂಡ. ಆ ನಂತರ ಆ ಎಲೆಗಳ ಮೇಲೆ ತಾವು ವಿಶ್ರಾಂತಿ. ಬೆಳಗಾಯಿತು. ವಿಶ್ವಾಮಿತ್ರರು ಈ ಮಕ್ಕಳಿಗಿಂತ ಮೊದಲೇ ಎದ್ದು ತಾವು ಶ್ರೀರಾಮನನ್ನು ಎಬ್ಬಿಸುವಂತಹ ಶ್ಲೋಕ. ಇವತ್ತು ನಾವು ಏನು ಸುಪ್ರಭಾತ ಅಂತ ಮುಂಜಾನೆ ಮನೆ ಮನೆಗಳಲ್ಲಿ ಕೇಳ್ತೇವೆ, ಮಂದಿರಗಳಲ್ಲಿ ಕೇಳ್ತೇವೆ. ಅದು ರಚನೆ ಆದದ್ದೆಲ್ಲಿ ಪ್ರಾಥಮಿಕವಾಗಿ ಅಂದರೆ ವಿಶ್ವಾಮಿತ್ರರು ರಾಮನನ್ನು ಎಬ್ಬಿಸುವಂತಹ ಶ್ಲೋಕ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ಧೂಲ ಕರ್ತವ್ಯಂ ದೈವಮಾನ್ಯಿಕಂ ಅಂತ. ಎದ್ದೇಳು ಶ್ರೀರಾಮ, ಬೆಳಗಾಯಿತು, ಎದ್ದು ನಿನ್ನ ಆಹ್ನಿಕಗಳನ್ನೆಲ್ಲ ಮಾಡು, ಪೂರ್ವದಲ್ಲಿ ಆ ಸಂಧ್ಯೆಯು ಬಂದಿದ್ದಾಳೆ ಅಂತ. ಏನು ರಾಮನನ್ನು ಆಹ್ನಿಕಕ್ಕಾಗಿ ಎಬ್ಬಿಸುವುದು ಆಯಿತು, ನಾವೆಲ್ಲ ಆಹ್ನಿಕಗಳನ್ನು ಮಾಡಬೇಕು, ನೀನೇ ನಿದ್ರಿಸ್ತಾ ಇದ್ರೆ ಇದನ್ನು ಸ್ವೀಕರಿಸುವವನು ಯಾರು? ಈ ಉದ್ದೇಶವು ಅದರ ಹಿಂದೆ. ಹಾಗಾಗಿ ರಾಮಚಂದ್ರನನ್ನು ಎಬ್ಬಿಸ್ತಾರೆ. ರಾಮಚಂದ್ರ ಅಲ್ಲಿಂದ ಮತ್ತು ಹಿಂದೆ ಜೊತೆಯಾಗಿ ಎದ್ದ ನಂತರ ತಾವು ಮುಂದೆ ಆಹ್ನಿಕಗಳನ್ನೆಲ್ಲ ಮುಗಿಸುವಂಥದ್ದು. ವಿಶ್ವಾಮಿತ್ರರ ಜೊತೆಯಲ್ಲಿ ಮತ್ತಷ್ಟು ಇವರ ಪ್ರಯಾಣ ಮುಂದೆ ಹೋಗ್ತದೆ. ಅಲ್ಲಿ ಸುತ್ತಮುತ್ತಲು ಇರುವಂತಹ ಎಲ್ಲ ಪ್ರದೇಶಗಳ ಬಗ್ಗೆ ಕೇಳ್ತಾನೆ ರಾಮಚಂದ್ರ, ಅದು ಯಾಕೆ ಹಾಗೆ, ಇದು ಏಕೆ ಹೀಗೆ, ಎಲ್ಲದಕ್ಕೂ ಉತ್ತರವನ್ನು ಕೊಡ್ತಾ ಹೋಗ್ತಾರೆ. ಹೋಗಿ ಮುಂದೆ ಬರುವಂಥದ್ದು ಆ ಸಿದ್ಧಾಶ್ರಮದ ಸಮೀಪಕ್ಕೆ ಬರ್ತಾರೆ. ಆವಾಗ ತಾಟಕಿಯಿಂದ ಪ್ರಪ್ರಥಮವಾಗಿ ಆಕ್ರಮಣ ಪ್ರಾರಂಭವಾಗುತ್ತದೆ ರಾಮಲಕ್ಷ್ಮಣರ ಮೇಲೆ, ತಾಟಕಿಯಿಂದ ಆಕ್ರಮಣ. ಆವಾಗ ರಾಮ ದಯೆ ತೋರಿಸ್ತಾನೆ ಪ್ರಥಮವಾಗಿ. ತಾನು ಒಮ್ಮೆಗೆ ಅವಳ ಮೇಲೆ ಯುದ್ಧ ಸಾರುವುದಿಲ್ಲ, ಯಾಕೆಂದ್ರೆ ಹೆಣ್ಣು ಅಂತ ಗುರುಗಳಲ್ಲಿ ಹೇಳ್ತಾನೆ, ಹೆಣ್ಣಿನ ಮೇಲೆ ನಾನು ಯುದ್ಧ ಮಾಡುವುದಿಲ್ಲ. ಅವಳ ಮೂಗನ್ನು ಕೈಯನ್ನು ಒಂದಷ್ಟು ಅಂಗಾಂಗಗಳನ್ನು ಮಾತ್ರ ಕತ್ತರಿಸಿದ. ಆವಾಗ ವಿಶ್ವಾಮಿತ್ರರು ಹೇಳ್ತಾರೆ, ಆಕೆಯ ಮೇಲೆ ದಯೆ ತೋರಿಸಬೇಡ ನೀನು, ನಿನ್ನ ಮೇಲೆ ಒಂದು ದೊಡ್ಡ ಸಿಂಹವೋ ಹುಲಿಯೋ ಎಗರಿ ಈಗ ನಿನ್ನನ್ನು ಕೊಲ್ತದೆ ಅಂತ ಬಂದ್ರೆ, ಕೊಲ್ತೇನೆ ಅಂತ ಬಂದಾಗ ನೀನು ಅದು ಹೆಣ್ಣು ಅಂತ ನೋಡ್ತೀಯಾ? ಇಲ್ಲ ಅಲ್ವಾ? ಹಾಗೆ ಈ ದುಷ್ಟೆ ಇವಳು, ಈ ತಾಟಕಿ, ಅವಳನ್ನು ಈಗಲೇ ನಿಗ್ರಹಿಸಬೇಕು ಅಂತ. ಯಾವಾಗ ಮೊದಲು ಕರುಣೆ ನೋಡಿ, ಎಲ್ಲಿಯೂ ಕೂಡ ರಾಮನಲ್ಲಿ ಆ ಕಾರುಣ್ಯ ಅಂತ ಹೇಳುವಂಥದ್ದು ಬತ್ತುವುದೇ ಇಲ್ಲ. ಕೊನೆಗೆ ಶತ್ರು ರಾವಣನನ್ನು ಕೂಡ ಒಂದೇ ಏಟಿಗೆ ರಾಮ ಕೊಲ್ಲುವುದಿಲ್ಲ, ಸಾಮರ್ಥ್ಯವಿಲ್ವಾ ಅವನಿಗೂ ಕೂಡ ನಾಳೆ ಬಾ, ಇವತ್ತು ದಣಿದಿದ್ದಿ ಅಂತ ಒಂದು ಆ ಕಾಲಾವಕಾಶವನ್ನು ಕೊಡುವಂಥದ್ದು. ಇದೆಲ್ಲ ರಾಮನ ವೈಶಿಷ್ಟ್ಯತೆಗಳು, ಗುಣಗಳು, ನಮಗೆ ಇಲ್ಲೆಲ್ಲ ಆದರ್ಶಗಳನ್ನು ಕೊಡುವಂಥದ್ದು ಸ್ವಾಮಿ. ಹಾಗಾಗಿ ತಾಟಕಿಯ ಸಂಹಾರವಾಗುತ್ತದೆ. ಆಮೇಲೆ ಬಂದವನೇ ಸುಬಾಹು, ಸುಬಾಹುವನ್ನು ಕೂಡ ವಧಿಸಲಾಗುತ್ತದೆ. ಆಮೇಲೆ ಮಾರೀಚ. ಮಾರೀಚ ಏನು ಮಾಡಿದ್ದಾನೆ? ತಾನು ಬ್ರಾಹ್ಮಣ ವೇಷದಲ್ಲಿ ಬಂದಿದ್ದಾನೆ. ಶ್ರೀರಾಮಚಂದ್ರ ಸ್ವಾಮಿ ಬ್ರಾಹ್ಮಣರಿಗೆ ಕೊಡುತ್ತಿದ್ದಂತಹ ಗೌರವ ಹೇಗಿತ್ತು ಅಂತ ಹೇಳಿದ್ರೆ, ಬ್ರಾಹ್ಮಣನ ವೇಷದಲ್ಲಿ ಬಂದದ್ದಕ್ಕೆಯೇ ಮಾರೀಚನನ್ನು ವಧಿಸುವುದಿಲ್ಲ.
ಅವನನ್ನು ತೀವ್ರವಾಗಿ ಗಾಯಗೊಳಿಸಿ ಕೈಯಲ್ಲಿ ಹಿಡಿದು ತಿರುಗಿ ತಿರುಗಿ ಬೀಸಿ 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 ಸಾಗರದಿಂದ ಎಷ್ಟೋ ಮೈಲು ದೂರಗಳಾಚೆಗೆ ಬೀಸಿ ಬಿಸಾಡಿ ಬಿಡ್ತಾನೆ ಮಾರೀಚನನ್ನು, ವಧಿಸುವುದಿಲ್ಲ. ಆ ಮಾರೀಚನಾದರೂ ಅಲ್ಲಿಂದ ಮುಂದೆ ರಾಮ ಅಂತ ಹೇಳುವ ಪದ ಕೇಳಿದ್ರೆ ಅವನು ಹೆದರಿ ಬಿಡಬೇಕು, ಆ ರೀತಿಯಾಗಿ ಬಿಸಾಡಿ ಬಿಟ್ಟಿದ್ದಾನೆ ಶ್ರೀರಾಮಚಂದ್ರ ಮಾರೀಚನನ್ನು, ವಧೆ ಮಾಡಿಲ್ಲ. ಆದರೆ ಇಲ್ಲಿ ಉಳಿಸಿದ್ದೇ ಮುಂದೆ ಭಗವಂತನಿಗೆ ಸಮಸ್ಯೆ ತಂದೊಡ್ಡುತ್ತಾನೆ ಈ ಮಾರೀಚ. ಇಲ್ಲೇ ವಧೆ ಮಾಡಿದ್ದಿದ್ರೆ ಮುಂದೆಗೆ ಸಮಸ್ಯೆ ಆಗ್ತಿರ್ಲಿಲ್ವೋ ಏನೋ, ಆದರೆ ಆ ವಧೆ ಮಾಡದೆ ಉಳಿಸಿದ್ರಿಂದ ಮುಂದೆ ಅದಕ್ಕೆ ಬಹಳ ಬೆಲೆ ತೆರಬೇಕಾಗ್ತದೆ. ಹಾಗಾಗಿ ಇಲ್ಲಿ ತಾಟಕಿ, ಅದೇ ರೀತಿಯಾಗಿ ಸುಬಾಹು ಮತ್ತು ಮಾರೀಚ ಇವರು ಮೂರು ಜನರ ವಧೆಯೂ ಕೂಡ ಆಗುತ್ತದೆ. ಅಲ್ಲಿಂದ ಮುಂದೆ ವಿಶ್ವಾಮಿತ್ರರು ಬಹಳ ಸಂತೋಷ ಪಡ್ತಾರೆ. ಹಾಗೂ ರಾಮ ಲಕ್ಷ್ಮಣರಿಗೆ ಈವಾಗ ಅನೇಕ ಮಂತ್ರಗಳನ್ನು, ಅಸ್ತ್ರಗಳನ್ನು, ಶಸ್ತ್ರಗಳನ್ನು ಇದೆಲ್ಲವನ್ನು ಕರುಣಿಸುವಂತಹ ಸಮಯ. ವಸಿಷ್ಠರು ಹೊರಡುವಾಗಲೇ ಹೇಳಿದ್ದಾರಲ್ಲ, ನಿನ್ನ ಮಗನನ್ನು ನೀನು ಕಳುಹಿಸಿಕೊಡು, ಇದರಿಂದ ರಾಮನಿಗೆ ಒಳ್ಳೆಯದೇ ಆಗುತ್ತದೆ, ಒಳ್ಳೆಯದೇ ಆಗುತ್ತದೆ ಅಂತ. ಅದೆಲ್ಲ ಇಲ್ಲಿ ಸಂಭವಿಸ್ತದೆ. ಬಲ ಅತಿಬಲ ಅಂತ ಹೇಳುವಂತಹ ಎರಡು ಮಂತ್ರಗಳನ್ನು ಉಪದೇಶ ಮಾಡ್ತಾರೆ ವಿಶ್ವಾಮಿತ್ರರು ರಾಮನಿಗೆ ಜೊತೆಗೆ ಲಕ್ಷ್ಮಣನಿಗೆ. ಏನು ಬಲ ಅತಿಬಲ ಮಂತ್ರದ ವಿಶೇಷತೆ ಅಂದರೆ, ಇದರಿಂದಾಗಿ ಅವನಿಗೆ ಹಸಿವಾಗುವುದಿಲ್ಲ, ನಿದ್ರೆ ಬಾಧಿಸುವುದಿಲ್ಲ. ಯಾವಾಗ ಕಾಡಿನಲ್ಲಿ ಈ ಸಂಚಾರ ಇರ್ತದೋ ಅಥವಾ ರಣರಂಗದಲ್ಲಿ ತಾವು ಯಾವಾಗ ಶತ್ರುವಿನ ಸಮ್ಮುಖದಲ್ಲಿ ನಿಂತುಕೊಂಡು ಹೋರಾಡಬೇಕಾದಂತಹ ಪ್ರಸಂಗ ಬರ್ತದೋ ಆವಾಗೆಲ್ಲ ಈ ಹಸಿವು, ನಿದ್ರೆ, ಬಾಯಾರಿಕೆಗಳು ಬಾಧಿಸುವುದಿಲ್ಲ. ಅದು ಈ ಬಲ ಅತಿಬಲ ಮಂತ್ರದ ವೈಶಿಷ್ಟ್ಯ. ಹಾಗಾಗಿ ಈ ಬಲ ಅತಿಬಲ ಮಂತ್ರವನ್ನು ಉಪದೇಶಿಸ್ತಾರೆ. ಅಲ್ಲಿಂದ ಮುಂದೆ ಅನೇಕ ಅಸ್ತ್ರಗಳು, ಏನೆಲ್ಲ ಎಷ್ಟೆಲ್ಲ ಅಸ್ತ್ರಗಳು ಅಂದರೆ ಸಾವಿರಾರು ಸಾವಿರಾರು ಅಸ್ತ್ರಗಳು, ಯಾವುದೇ ವರುಣಾಸ್ತ್ರ, ಬ್ರಹ್ಮಾಸ್ತ್ರ ಇದೆಲ್ಲ ಎಂತೂ ಇದೆ, ಐಶಿಕಾಸ್ತ್ರ ಅಲ್ಲದೆ ಅನೇಕಾನೇಕ ಅಸ್ತ್ರಗಳನ್ನು ಅಲ್ಲಿ ವಿಶ್ವಾಮಿತ್ರರು ಶ್ರೀರಾಮಚಂದ್ರನಿಗೆ ಜೊತೆಗೆ ಲಕ್ಷ್ಮಣನಿಗೆ ಧಾರೆ ಎರೀತಾರೆ. ಈ ಎಲ್ಲ ಅಸ್ತ್ರಗಳು ಕೂಡ ಸಾವಿರಾರು ಅಸ್ತ್ರಗಳು ಬಂದು ಅಲ್ಲಿ ರಾಮನ ಮುಂದೆ ಮನುಷ್ಯ ರೂಪದಲ್ಲಿ ಬಂದು ತಾವು ತಲೆ ತಗ್ಗಿಸಿ ತಾವು ಕೂತ್ಕೊಳ್ತವಂತೆ. ಎಲ್ಲ ಅಸ್ತ್ರಗಳಿಗೂ ಕೂಡ ಒಂದು ಮಾನವ ರೂಪವನ್ನು ಹೇಳುತ್ತಾರೆ. ಆ ಮಾನವ ರೂಪಧಾರಿಯಾಗಿ ಬಂದು ಶರಣಾಗುತ್ತಾರೆ ಶ್ರೀರಾಮಚಂದ್ರನಿಗೆ. ಎಲ್ಲವೂ ವಿಶ್ವಾಮಿತ್ರರು ಕರುಣಿಸುವಂಥದ್ದಲ್ಲಿ. ಆವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ಈಗ ಎಲ್ಲರೂ ಕೂಡ ಸುಪ್ತಾವಸ್ಥೆಯಲ್ಲಿ ಇರಿ, ನಾನು ಯಾವಾಗ ಬೇಕು, ನಿಮ್ಮ ಅಗತ್ಯ ಉಂಟು ನನಗೆ, ಆ ಸಂದರ್ಭದಲ್ಲಿ ನಾನು ನಿಮ್ಮನ್ನು ನೆನಪು ಮಾಡಿಕೊಳ್ತೇನೆ, ಆಗ ನನ್ನ ಕಾರ್ಯಕ್ಕೆ ನೀವು ಒದಗಬೇಕು ಅಂತ ಶ್ರೀರಾಮಚಂದ್ರ ಹೇಳಿದ ಹಾಗೆ ಆ ಎಲ್ಲ ಅಸ್ತ್ರಗಳು ಕೂಡ ಶರಣಾಗಿ ರಾಮನಿಗೆ ಕೈವಶವಾಗುತ್ತದೆ. ಇದು ರಾಮನ ವ್ಯಕ್ತಿತ್ವ ನಿರ್ಮಾಣವಾದಂತಹ ಘಟ್ಟ, ಅದು ಬಾಲಕಾಂಡ. ಹೇಗೆ ಗುರುಗಳ ಹಿಂದೆ ತಾನು ಬಂದ ಅಲ್ಲ, ವಿಶ್ವಾಮಿತ್ರರ ಹಿಂದೆ ನಾವು ಮಕ್ಕಳನ್ನೆಲ್ಲ ಕರೆದುಕೊಂಡು ಒಂದು ಶೈಕ್ಷಣಿಕ ಪ್ರವಾಸ ಹೋಗ್ತೇವೆ ಹೇಗೆ ನೋಡಿ, ಶಾಲೆಯಲ್ಲೆಲ್ಲ ಶಿಷ್ಯಂದಿರನ್ನು ಕರ್ಕೊಂಡು ಗುರುಗಳು ಹೋಗ್ತಾರೆ, ವಿದ್ಯಾರ್ಥಿಗಳನ್ನು. ಅಲ್ಲೆಲ್ಲ ಆ ಮಕ್ಕಳ ವ್ಯಕ್ತಿತ್ವ ವಿಕಸನವಾಗುವಂಥ ಅನೇಕ ವಿಚಾರಗಳು ಲಭ್ಯ ಆಗ್ತದೆ. ಹಾಗೆ ಇಲ್ಲಿಯೂ ಆ ಮಕ್ಕಳನ್ನು ಕರ್ಕೊಂಡು ಬಂದಂತಹ ವಿಶ್ವಾಮಿತ್ರರಿಂದ ಆ ರಾಮನ ವ್ಯಕ್ತಿತ್ವ ಅಂತ ಹೇಳುವಂಥದ್ದು ರಾಮ ಲಕ್ಷ್ಮಣ ಅಲ್ಲಿಂದ ನಿರ್ಮಾಣವಾಗುತ್ತದೆ. ಅನೇಕಾನೇಕ ಅಸ್ತ್ರಶಸ್ತ್ರಗಳು ಪ್ರಾಪ್ತವಾಗ್ತದೆ.
ಇವುಗಳೆಲ್ಲವನ್ನೂ ತಾನು ಪಡ್ಕೊಂಡು ರಾಮ ಲಕ್ಷ್ಮಣರ ಪ್ರಯಾಣ ಅಲ್ಲಿಂದಲೂ ಮುಂದೆ ಹೋಗಬೇಕು. ಆವಾಗ ವಿಶ್ವಾಮಿತ್ರರು ಹೇಳ್ತಾರೆ, ನಮ್ಮ ಪ್ರಯಾಣ ಈಗ ಮಿಥಿಲಾಪಟ್ಟಣದ ಕಡೆಗೆ ಹೋಗಬೇಕು, ಮಿಥಿಲೆಯ ಕಡೆಗೆ ನಾವು ಧಾವಿಸಿ ಹೋಗುವ. ಯಾಕೆ? ಮಿಥಿಲೆಯಲ್ಲಿ ಒಂದು ದೊಡ್ಡದಾದಂತಹ ಒಂದು ಬಿಲ್ಲಿದೆ, ಶಿವಧನುಸ್ಸು ಇದೆ, ನಾವದನ್ನು ದರ್ಶನ ಮಾಡಿ ಬರಬೇಕು. ಮಿಥಿಲೆಯ ರಾಜ ಜನಕ ಮಹಾರಾಜ, ಅವನ ಬಳಿಯಲ್ಲಿ ಇದೆ ಆ ಮಹಾ ಶಿವಧನುಸ್ಸು, ಅದನ್ನೊಂದು ಬಾರಿ ನಾವು ದರ್ಶನ ಮಾಡಿ ಬರಬೇಕು ಅಂತ. ಸರಿ, ಹೋಗುವ. ಗುರುಗಳು ಹೇಳಿದ ಹಾಗೆ ಆ ವಿಶ್ವಾಮಿತ್ರರ ಹಿಂದೆ ಹಿಂದೆ ರಾಮ ಲಕ್ಷ್ಮಣರು ಪ್ರಯಾಣ ಮಾಡ್ತಾರೆ. ಹಾಗೆ ಹೋಗ್ತಾ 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 ಬಂದ ಹಾಗೆ ಅಲ್ಲೊಂದು ಆಶ್ರಮ ಕಣ್ಣಿಗೆ ಕಾಣ್ತದೆ. ಆ ಆಶ್ರಮ ನಿರ್ಜನವಾದಂತಹ ಆಶ್ರಮ. ಏನೋ ಒಂದು ದುಃಖ, ಏನೋ ಒಂದು ನೋವು ಅಲ್ಲಿ, ಏನೋ ಸಂತೋಷ ಇಲ್ಲ, ಯಾವುದೋ ಒಂದು ಅವ್ಯಕ್ತವಾದಂತಹ ಒಂದು ಚೇತನ ಅಲ್ಲಿ ದುಃಖ ಪಡ್ತಾ ಇದೆ ಅಂತ ಹೇಳುವಂತಹ ಒಂದು ವಾತಾವರಣ ಆ ಆಶ್ರಮದಲ್ಲಿ. ಇದು ಯಾರ ಆಶ್ರಮ? ಇಲ್ಲಿ ಯಾಕೆ ಗುರುಗಳೇ ಹೀಗೆ? ಇಲ್ಲಿ ಇದು ಯಾವ ನೋವು, ಇಲ್ಲಿ ಯಾವ ಆತ್ಮವನ್ನು ಬಾಧಿಸ್ತಾ ಇದೆ, ಇಲ್ಲಿ ಯಾರ ನೋವು ತುಂಬಿಕೊಂಡಿದೆ, ಇದು ಯಾರು ಅಂತ ಕೇಳುವಾಗ ಇದು ಗೌತಮ ಋಷಿಗಳ ಆಶ್ರಮ ಅಂತ ಹೇಳ್ತಾರೆ. ಗೌತಮ ಋಷಿಗಳ ಪತ್ನಿ ಅಹಲ್ಯಾದೇವಿ ಅತ್ಯಂತ ಸುಂದರಿ ಅವಳು. ದೇವಕಾರ್ಯಕ್ಕಾಗಿ ತನ್ನನ್ನು ತಾನು ಒಪ್ಪಿಸಿಕೊಂಡವಳು. ಆ ಘಟನೆಯನ್ನು ಹೇಳ್ತಾರೆ. ಗೌತಮ ಋಷಿಗಳು ಬಹಳ ಅತ್ಯಂತ ಹೆಚ್ಚು ತಪಸ್ವಿಗಳಾಗಿದ್ರು. ಗೌತಮರು ಅವರ ತಪಶಕ್ತಿ ಎಷ್ಟಿತ್ತು ಅಂದ್ರೆ ಅದು ದೇವಲೋಕಕ್ಕೂ ಬಾಧೆ ಕೊಡ್ತಾ ಇತ್ತಂತೆ. ಆವಾಗ ಇಂದ್ರ ತಾನು ಆಲೋಚನೆ ಮಾಡ್ತಾನೆ, ಇವಾಗ ನಾವು ಹೋಗಿ ಆ ತಪಶಕ್ತಿಯನ್ನು ತಗ್ಗಿಸುವಂತಹ ಕೆಲಸ ಮಾಡಬೇಕು. ಹೇಗೆ ಆ ತಪಶಕ್ತಿಯನ್ನು ತಪ್ಪಿಸುವುದು? ವಿಶ್ವಾಮಿತ್ರರ ಮುಂದೆ ಮೇನಕೆಯನ್ನು ಬಿಟ್ಟ ಹಾಗೆ ಮಾಡಿದ್ರೆ ಆ ಗೌತಮ ಋಷಿಗಳ ಮನಸ್ಸು ವಿಚಲಿತಗೊಳ್ಳುವುದಿಲ್ಲ, ಈ ಮೂಲಕ ಸಾಧ್ಯವಿಲ್ಲ. ಹಾಗಾದ್ರೆ ಇನ್ನೊಂದು ದಾರಿ ಏನು? ಸಿಟ್ಟು. ಕಾಮಯೇಷ ಕ್ರೋಧಯೇಷ ರಜೋಗುಣ ಸಮುದ್ಭವ ಅಂತ ಗೀತೆಯಲ್ಲಿ ಭಗವಂತ ಹೇಳಿದ ಹಾಗೆ ಸಿಟ್ಟನ್ನು ಧರಿಸಬೇಕು, ಆ ಮೂಲಕ ಅವರ ತಪಶಕ್ತಿಯನ್ನು ಕುಂದಿಸಬೇಕು ಅಂತ ಆಲೋಚನೆ ಮಾಡ್ತಾನೆ. ಕುಂದಿಸಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದ ಹಾಗೆ ಇಂದ್ರ ಉಪಾಯ ಮಾಡ್ತಾನೆ, ನೋಡ್ತಾನೆ. ನೋಡಿದ್ರೆ ಅಹಲ್ಯೆ ಬಹಳ ಸುಂದರಿ, ಯಾವುದಾದರೂ ಒಂದು ಮಾರ್ಗವನ್ನು ಈಗ ನಾನು ಅನುಸರಿಸಬೇಕು, ಹೋಗಿ ಗೌತಮರಿಗೆ ಸಿಟ್ಟು ಬರುವಂತಹ ರೀತಿಯಲ್ಲಿ ನಾನಿವಾಗ ಏನಾದರೂ ಮಾಡಬೇಕು, ಗೌತಮರ ತಪಸ್ಸನ್ನು ಭಂಗ ಮಾಡಬೇಕು ಅಂತ. ಯಾವುದೇ ಆದರೂ ಕೂಡ ಅತಿಯಾದರೆ ಅದನ್ನು ತಗ್ಗಿಸುವ ಪ್ರಯತ್ನ ದೇವತೆಗಳಿಂದ ಆಗೇ ಆಗುತ್ತದೆ. ಅಪಾರವಾದ ಪುಣ್ಯ ಸಂಗ್ರಹ ಇಲ್ಲಿ ಗೌತಮರಲ್ಲಿ ಆದದ್ದು. ಅದೇ ರೀತಿಯಾಗಿ ನಾವು ಮಹಾಭಾರತದಲ್ಲಿ ನೋಡಿದರೆ ಅಲ್ಲಿ ರಾಜಸೂಯ ಯಾಗ ಮಾಡಿ ಯುಧಿಷ್ಠಿರನಲ್ಲಿ ಅಪಾರವಾದ ಪುಣ್ಯ ಸಂಗ್ರಹ ಆಯಿತು ನೋಡಿ. ಅದನ್ನು ತಗ್ಗಿಸಬೇಕಿತ್ತು. ಯಾಕೆಂದ್ರೆ ಅತ್ಯಂತ ಹೆಚ್ಚು ಅತಿಯಾದರೆ ಯಾವುದು ಕೂಡ ಯಾರಿಗೆ ಎಷ್ಟಿರಬೇಕೋ ಅಷ್ಟೇ ಬೇಕು ಅಂತ ಹೇಳುವಂಥದ್ದು ದೇವತೆಗಳ ತೀರ್ಮಾನ. ರಾಜಸೂಯ ಯಾಗ ಮಾಡಿ ಅಪಾರವಾದಂತಹ ಪುಣ್ಯ ಏನು ಸಂಗ್ರಹವಾಗಿತ್ತು, ಅದು ತಗ್ಗಿಸಬೇಕು. ಅದಕ್ಕಾಗಿಯೇ ಅವನನ್ನು ಜೂಜಿನಲ್ಲಿ ತಂದು ಕೂತುಕೊಳ್ಳುವ ರೀತಿಯಲ್ಲಿ ಅವನಿಗೆ ಪ್ರೇರಣೆಯಾದದ್ದು. ಇಲ್ಲಿಯೂ ಅಷ್ಟೇ ತಪಶಕ್ತಿಯನ್ನು ತಗ್ಗಿಸುವ ಪ್ರಯತ್ನವನ್ನು ಮಾಡಬೇಕು ಅಂತ ಇಂದ್ರ ತಾನು ಹೊರಡ್ತಾನೆ. ಯಾವ ರೀತಿಯಲ್ಲಿ ಅಹಲ್ಯೆಯನ್ನು ಸಂಪರ್ಕ ಮಾಡ್ತಾನೆ, ಮುಂದೆ ಅಹಲ್ಯೋದ್ಧಾರ ಹೇಗಾಗುತ್ತದೆ, ಅದೇ ರೀತಿಯಾಗಿ ಗಂಗೆಯನ್ನು ದರ್ಶನ ಮಾಡ್ತಾನೆ ಶ್ರೀರಾಮಚಂದ್ರ ಸ್ವಾಮಿ. ಅಲ್ಲಿ ಗಂಗಾವತರಣದ ಕಥೆಯನ್ನೆಲ್ಲ ಬರೀತಾರೆ. ಈ ಹೇಳ್ತಾರೆ ವಾಲ್ಮೀಕಿ ಮಹರ್ಷಿಗಳು. ಈ ಎಲ್ಲ ಭಾಗಗಳನ್ನು ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ. ಅಲ್ಲಿವರೆಗೂ ನಮಸ್ಕಾರ.
ಶುಭವಾಗಲಿ. ಶ್ರೀರಾಮಚಂದ್ರ ಅರ್ಪಣಮಸ್ತು.